Hi guys, welcome back to my channel. So ನಾವಿವತ್ತು ಬಂದಿರೋದು ಕಾರ್ನಿವಲ್ winterfair ಅಂತ ಹೇಳಿಬಿಟ್ಟು ಕೋಗಿಲೆ ಕ್ರಾಸ್ ಯಲಹಂಕ ಹತ್ರ ಇರೋಂಥದ್ದು. ಸೊ ನೋಡ್ಬೋದು ನೀವು, ಈ ರೀತಿ ಬುರ್ಜ್ ಖಲೀಫಾನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ನೋಡ್ಬೋದು, ಫೋಟೋಶೂಟ್ಸ್ಗಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಇನ್ನೇನೂ ಇಲ್ಲ, ಜಸ್ಟ್ ಎಂಟ್ರೆನ್ಸ್ ಬರ್ತಿದ್ದಂಗೆ ನಾವು ಎಂಟರ್ ಆಗ್ತಿದ್ದಂಗೆ ಈ ರೀತಿನ ಕ್ರಿಯೇಟ್ ಮಾಡಿದ್ದಾರೆ. ಇದು ಮಕ್ಕಳಿಗೆ ಅಂತ ಮಾಡಿರೋ ಅಂಥದ್ದು ಅಂತ ಅನಿಸುತ್ತೆ, ಬಟ್ ಕಾನ್ಸೆಪ್ಟು ಬಟ್ ತುಂಬಾ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈ ರೀತಿ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ. ಸೊ ಒನ್ ಟೈಮ್ ವಿಸಿಟ್ ಮಾಡ್ಬೋದು, ಒಂದು ಮಕ್ಕಳಿಗೆ ಒಂದು ದಿನ ಹೋಗ್ಬಿಟ್ಟು ಬರೋ ಥರ ಚೆನ್ನಾಗಿದೆ ಪ್ಲೇಸು. ಸೊ ಇದು ಟೈಮಿಂಗ್ಸ್ ಬಂದುಬಿಟ್ಟು 5 ಓ ಕ್ಲಾಕಿಂದ 10 ಓ ಕ್ಲಾಕ್ ವರೆಗೂ ಇದೆ. ಇಲ್ಲಿ ಮಾಡಿರೋ ಅಂಥ ಇದು ಕ್ರಿಯೇಷನ್ಗಳಷ್ಟೇ 3D ಎಫೆಕ್ಟಿಂದ ತುಂಬಾ ಚೆನ್ನಾಗಿದೆ, ಫೋಟೋಶೂಟ್ಸ್ಗಳು ಮಾಡ್ಕೋಬೋದು. ಸೊ ನೋಡಿ, ಸೊ ನೀವು ಗೂಗಲಲ್ಲಿ ಫೇರ್ವೆಲ್ ಅಂತ ಸ್ಟಾರ್ ಫೇರ್ವೆಲ್ ಅಂತ ಹಾಕಿದ್ರೆ, starfair ಕೋಗಿಲೆ ಕ್ರಾಸ್ ಅಂತ ನೀವು ಟೈಪ್ ಮಾಡಿದ್ರೆ ಸೊ ಎಕ್ಸಾಕ್ಟಾಗಿ ಲೊಕೇಶನ್ ತೋರಿಸುತ್ತೆ. ಸೊ ನೀವು ಹೋಗಿ ಬರ್ಬೋದು. ಸೊ ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನೋಡಿ, ಈ ರೀತಿ 3D ಎಫೆಕ್ಟಲ್ಲಿ ಫೋಟೋಶೂಟ್ಸ್ಗಳಿಗೆ ಮಕ್ಕಳಿಗೆ ಅಟ್ರ್ಯಾಕ್ಟ್ ಆಗೋ ರೀತಿಯೇ ಇಲ್ಲೆಲ್ಲ ಫುಲ್ ಕ್ರಿಯೇಷನ್ ಮಾಡಿದ್ದಾರೆ. ಸೊ ಬನ್ನಿ, ಮುಂದೆ ಏನೆಲ್ಲ ಇದೆ ಅಂತ ನಾನು ತೋರಿಸ್ತೀನಿ. ಸೂರಜ್ಗೆ ಅವ್ರ ಪಪ್ಪ ಫುಲ್ಲು ಫೋಟೋಶೂಟ್ಸ್ಗಳನ್ನ ಹೇಳ್ಕೊಡ್ತಿದ್ದಾರೆ, ಆ್ಯಸ್ ಯೂಶುವಲ್ ಫೋಟೋಗ್ರಫಿ ಫೀಲ್ಡಲ್ಲಿ ಇರೋದ್ರಿಂದ. ಸೊ ತುಂಬಾ ಚೆನ್ನಾಗಿ ಫೋಟೋಸ್ಗಳನ್ನ ಹಿಡಿತಿದ್ದಾರೆ. ಸೊ ಈವನ್ ನಂದು ಸಹ ಫೋಟೋಸ್ಗಳನ್ನ ತುಂಬ ಚೆನ್ನಾಗಿ ಕ್ಲಿಕ್ ಮಾಡಿದ್ದಾರೆ. ಸೊ ಮುಂದೆ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತೀನಿ, ನೋಡಿ, ಈ ವಿಡಿಯೋನ ಎಂಜಾಯ್ ಮಾಡಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಹೊಸ ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ ಹೇಗಿತ್ತು ಅಂತ. ಸೊ ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಒನ್ ಡೇ ಸಂಜೆ ಸ್ಕೂಲ್ನ ಮುಗಿಸ್ಕೊಂಡೇ ಹೋಗ್ಬೋದು. ಸ್ಕೂಲ್ಗೆ ರಜೆ ಹಾಕೋ ನೆಸೆಸಿಟಿ ಏನಿರಲ್ಲ. ಸೊ ಬನ್ನಿ, ಈ ವಿಡಿಯೋನ ಎಂಜಾಯ್ ಮಾಡಿ.
ಗೈಸ್, ಆಗಲೇ ಏನು ನೋಡಿದಲ್ವ, ಅದು ಹೊರಗಡೆಯಿಂದ ಬರಬೇಕಾದ್ರೆ ಇರುವಂಥದ್ದು ಶಾಪಿಂಗು ಮತ್ತು ಹಪ್ಳ, ಉಪ್ಪಿನಕಾಯಿ ಆ ಥರ ಏನಾದ್ರು ಪರ್ಚೇಸ್ ಮಾಡೋಂಗಿದ್ರೆ ಮಾಡೋದು. ಸೊ ಅಲ್ಲಿಂದ ಒಳಗಡೆ ಫುಲ್ ಎಂಟ್ರಿ ಆದರೆ ಫುಲ್ ಏನಿದೆ ಅಲ್ವಾ ಏರಿಯಾ, ಸೊ ಇದು ಫುಲ್ಲು ಮಕ್ಕಳಿಗೆ ಅಂತಲೇ ಅಂತ ಮಾಡಿರೋದು ಆಟ ಆಡೋದಕ್ಕೆ. ನನಗನ್ಸಿದ ಪ್ರಕಾರ ಇಲ್ಲಿ ಪ್ರೈಸಸ್ ಎಲ್ಲ ತುಂಬಾ ಜಾಸ್ತಿ ಇದೆ. ಸುಮ್ಮನೆ ನೋಡೋದಕ್ಕೆ ಅಂತಲೇ ಹೋಗ್ಬೋದು, ಇಲ್ಲ ಮಕ್ಕಳಿಗೆ ನಾವು ಆಡಿಸ್ಲೇಬೇಕು ಅಂತ ಇದೆ, ತುಂಬಾ ಹೈ ಪ್ರೈಸಸ್ ಇದೆ. ನನಗೇನೋ ವರ್ತ್ ಅಂತ ಅನ್ನಿಸ್ಲಿಲ್ಲ ಅಷ್ಟೊಂದು. 10 ಮಿನಿಟ್ಸ್ಗೆ 50 ರುಪೀಸು, 10 ಮಿನಿಟ್ಸ್ಗೆ 80 ರುಪೀಸು, ತುಂಬಾ ಹೈ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಬಂದುಬಿಟ್ಟು ನೈಟ್ ನೋಡಿರಂತೆ ಮುಂದೆ ನೈಟಿಗೆ ತುಂಬ ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಏನಿದೆಯಲ್ವಾ, ಸೊ ಲೈಟಿಗೆ ಚೆನ್ನಾಗಿರುತ್ತೆ. ಸೂರಜ್ ಸಹ ಒಂದು 2 ಗೇಮ್ಸ್ ಏನೋ ಆಡ್ದ.
ಜಸ್ಟ್ ಮಕ್ಕಳಿಗೆ ಅಂತಲೇ ಇದು ಕ್ರಿಯೇಟ್ ಮಾಡಿರೋದು, ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅಂತ. ನಾವು ಅವರು ಹೊರಗಡೆ ತುಂಬ ಜಸ್ಟ್ ಬುರ್ಜ್ ಖಲೀಫಾದ ಹಾಕ್ಬಿಟ್ಟು ಅಟ್ರ್ಯಾಕ್ಟ್ ಮಾಡ್ಕೊತಿದ್ದಾರೆ ಅಷ್ಟೇ. ಸೊ ಓಕೆ, ಒನ್ ಟೈಮ್ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ಒನ್ ಟೈಮ್ ನಾವು ಹೋಗಿ ವಿಸಿಟ್ ಮಾಡ್ಬೋದು. ಸೊ ಎಂಟ್ರಿ ಫೀಸ್ ಬಂದುಬಿಟ್ಟು 60 ರುಪೀಸ್ ಇರುತ್ತೆ per head. About 3 years or 2 years ಮಕ್ಕಳಿಗೆ ಟಿಕೆಟ್ ಕಂಪಲ್ಸರಿ ಅಂತ ಹೇಳಿದ್ದಾರೆ. ಇದರಲ್ಲಿ ಕೆಲವೊಂದು ಆಟಗಳೆಲ್ಲ ಬಂದುಬಿಟ್ಟು ವಂಡರ್ಲಾದಲ್ಲಿ ಏನಿದೆಯಲ್ಲ ಸೇಮ್ ಅದೇ ಥರನೇ ಕಾನ್ಸೆಪ್ಟ್ ತೊಗೊಂಡು ಮಾಡ್ಕೊಂಡಿದ್ದಾರೆ. ಸೊ ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ, ಅವ್ರಿಗೂ ಬೇರೆ ಮಕ್ಕಳ ಜೊತೆ ಆಟ ಆಡೋದ್ರೆ ತುಂಬಾ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋನ ಎಂಜಾಯ್ ಮಾಡಿ. ಸೊ ಈಗ ಇದು ಆಗಲೇ ನಾವು ಎಂಟ್ರೆನ್ಸ್ ಬಂದ್ವಲ್ಲ, ಸೊ ಅದು ಇದು ಮತ್ತೆ ನಾನು ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಆಗಲೇ ಬೆಳಕಿದ್ದಾಗ ಲೈಟಿಂಗ್ಸ್ ಇರಲಿಲ್ಲ. ಸೊ ಈಗ ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ನೋಡ್ಬೋದು, ಲೈಟ್ ಹಾಕಿದಾಗ ಈ ರೀತಿ ಕಾಣಿಸುತ್ತೆ. ಬಟ್ ಲೈಟ್ ಹಾಕಿದಾಗ ಫೋಟೋಸ್ಗಳು ಚೆನ್ನಾಗಿ ಬರೋದಿಲ್ಲ. ಸೊ ನಾವು ಸ್ಟಾರ್ಟಿಂಗ್ ಎಂಟ್ರಿ ಆಗ್ತಿದ್ದಂಗೆ ಫೋಟೋಸ್ಗಳನ್ನ ಕ್ಲಿಕ್ ಮಾಡ್ಕೊಂಬಿಡಿ. ನಾನು ಫೋಟೋಸ್ಗಳನ್ನ ಆ್ಯಡ್ ಮಾಡ್ತೀನಿ, ನೋಡ್ಬೋದು.